ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. Hello.
Hello hello.
Sir, Tata Ace ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ ಸರ್, ಹೇಳಿ, ನಮ್ಮದೇ ಅದು.
ಮಾಡಲ್ ಎಷ್ಟು ಗಾಡಿ?
ಹನ್ನೆರಡು ಮಾಡಲ್ ಸರ್.
ಓನರ್ ಎಷ್ಟಾಗಿದ್ದಾರೆ?
ಥರ್ಡ್ ಪಾರ್ಟಿ ಸರ್ ನಾವು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಇಲ್ಲ ಸರ್, ಲ್ಯಾಪ್ಸ್ ಐತೆ.
ಅದೇನು ಮಾಡಿಸ್ಕೊಡ್ತೀರಾ, ಹೇಗೆ ಕೊಡ್ತೀರಾ?
ಕಸ್ಟಮರ್ ಮೇಲೆ ಡಿಪೆಂಡ್ ಸರ್, ಪಾರ್ಟಿ ಮೇಲೆ.
ಬೇಕಂದ್ರೆ ಮಾಡಿಸ್ಕೊಡ್ತೀರಾ?
ಹಾಂ ಸರ್, ಬೇಕಾದ್ರೆ ಮಾಡಿಸ್ಕೊಡ್ತೀವಿ, ಇಲ್ಲ ನಾವು ಕೊಟ್ಟಿರ್ತೀವಿ, ಅವ್ರ ಮೇಲೆ ಡಿಪೆಂಡ್ ಸರ್.
TATA H T?
ಹಾಂ ಸರ್, ಟಾಟಾ
ಟೈರ್ ಕಂಡೀಷನ್?
ಮೇಡಮ್ ಐತೆ ಸರ್, ಫಿಫ್ಟಿ ಪರ್ಸೆಂಟೇಜ್ ಐತೆ.
ಎಷ್ಟು ಬರುತ್ತೆ ಮೈಲೇಜ್ ಗಾಡಿ?
ಒಂದು ಹದಿನಾರು ಹದಿನೇಳು ಬರುತ್ತೆ ಸರ್.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ತೊಟ್ಟಿ ಹೊಸದೈತೆ ಸರ್.
ಹೊಸದಾಗ್ಸಿದ್ರ?
ಹಾಂ, ಹೊಸದಾಗಿ.
ಇಂಜಿನ್ ಕಂಡೀಷನ್?
ಇನ್ನೂ ಕಂಡೀಷನ್ ಮೇಡಮ್ ಐತೆ ಸರ್.
ಎಲ್ಲಿ ಬರುತ್ತೆ ಲೊಕೇಶನ್ ಗಾಡಿ ಇದು?
ಇದು ಸುರ್ಪುರ್ ತಾಲೂಕು ಬರುತ್ತೆ ಸರ್, ಹುಣಸಗಿ.
ಸುರಪುರ?
ಹಾಂ.
ಅಲ್ಲೇ ಲೋಕಲ್?
ಹಾಂ ಸರ್, ಸುರ್ಪುರ್ಲಿದ್ದು ಇದೆ ಲೋಕಲ್.
ಎಷ್ಟು ಹೇಳ್ತೀರಿ ಗಾಡಿಗೆ rate?
Rate F C insurance ಒಂದು ಕೊಡ್ಯಾರ ಒಂದು ಇಪ್ಪತ್ತೈದು ಹೇಳಿ ಸರ್.
ಹಾಂ.
ಎಲ್ಲ ಅವ್ರ ಮಕ್ಕಳದು ಒಂದು ತೊಂಬತ್ತೈದು ಸಾವಿರ.
ಒಂದು ಲಕ್ಷ ಕೊಡ್ತೀರಾ?
ಹಾಂ.
ಇನ್ನು ಒಂದು ಲಕ್ಷ ಫೈನಲ್ ಹೆಚ್ಚು ಕಮ್ಮಿ ಆಗುತ್ತೆ ಇದು?
ಆಗುತ್ತೆ ಸರ್, ಹೆಚ್ಚು ಕಮ್ಮಿ ಆಗುತ್ತೆ.
ಹೆಚ್ಚು ಕಮ್ಮಿ ಇನ್ಸೂರೆನ್ಸ್ ಎಲ್ಲ ಅವರೇ ಮಾಡಿಸ್ಕೋಬೇಕು.
ಹಾಂ, ಇನ್ಸೂರೆನ್ಸ್ ಎಲ್ಲ ಅವರೇ ಮಾಡಿಸ್ಕೋಬೇಕು. ನಾವು ಕಟ್ಕೊಟ್ರೆ ಒಂದು ಇಪ್ಪತ್ತೈದು.
ಒಂದು ಇಪ್ಪತ್ತೈದು ಕೊಟ್ಟರೆ ನೀವೇ ಮಾಡಿಸ್ಕೊಡ್ತೀರಾ?
ಹಾಂ, ಎಲ್ಲ ರನ್ನಿಂಗ್ ಮಾಡಿಕೊಡ್ತೀವಿ ಸರ್.
ಏನೋ ಅಂದರೆ ಒಂದು ಲಕ್ಷ ಹೇಳ್ತಿದ್ರೆ ಹೆಚ್ಚು ಕಮ್ಮಿ.
ಹಾಂ, ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ ಸರ್.
ಒಂದು ಫೈನಲ್ ಎಷ್ಟು ಆಗುತ್ತೆ ಗಾಡಿ ಇದು?
ಫೈನಲ್ ಒಂದು ತೊಂಬತ್ತು ಸಾವಿರ ಆಯ್ತು ಸರ್.
ತೊಂಬತ್ತು ಸಾವಿರ ಕೊಡ್ತೀರಾ?
ಹಾಂ.
ಎರಡು ಸಾವಿರದ ಎಷ್ಟು ಮಾಡಲ್ ಗಾಡಿ?
ಹನ್ನೆರಡು.
ಹನ್ನೆರಡು. ಓನರು?
ಥರ್ಡ್ ಪಾರ್ಟಿ ಸರ್ ನಾವು.
ಥರ್ಡ್ ಪಾರ್ಟಿ. ಡಾಕ್ಯುಮೆಂಟ್ಸ್ ಎಲ್ಲ ಆಪ್ಷನ್?
ಲ್ಯಾಪ್ಸ್ ಐತೆ ಸರ್, ಒಂದು ಮೂರು ತಿಂಗಳ ನಾಲ್ಕು ತಿಂಗಳು ಆಯ್ತು ಸರ್ ಲ್ಯಾಪ್ಸ್ ಐತೆ.
ಗಾಡಿ ಕಂಡೀಷನ್ ಚೆನ್ನಾಗಿದೆ, ಇಂಜಿನ್ ಎಲ್ಲ?
ಹಾಂ ಸರ್, ಐತೆ ಮೇಡಮ್, ಐತೆ.
ನಮ್ಮ ಕಡೆಯಿಂದ ಬಂದರೆ ತೊಂಬತ್ತು ಸಾವಿರ ಗಾಡಿ ಕೊಡಿ.
ಹಾಂ, okay sir.
Thank you.